ಆ ಫ್ರೆಂಡ್ಸ್, ಶ್ರಾವಣದಾಗ ಮೂರನೇ ಸೋಮವಾರ ಬೆಳ್ಳಿ ತೇರು ಎಳಿತಾರ ನೋಡ್ರಿ. ಈ ವಿಡಿಯೋ ಎಲ್ಲಿ ಕಟ್ ಮಾಡಬೇಡ್ರಿ, ಫುಲ್ ನೋಡ್ರಿ, ಭಾಳ ಸೂಪರ್ ಆಗೂ ಇರ್ತತೆ. ಹಂಗೆ ತಪ್ಪದ ಲೈಕ್ ಮಾಡಿ ಫ್ರೆಂಡ್ಸ್. ಫಸ್ಟ್ ನೋಡಂತಾರಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನೋಡ್ದಾರಲ್ಲ ಲೈಕ್ ಮಾಡ್ರಿ, ಭಾಳಷ್ಟು ಜನಕ್ಕೆ ರೀಚ್ ಆತತಿ ಇದು. ಇನ್ನ ಉಕ್ಕಡ ಜಾತ್ರೆ ವಿಡಿಯೋ ಬೇಕಂದ್ರೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಇದು ಹೊರಗಡೆ ಎಲ್ಲ ರೆಡಿ ಮಾಡ್ತದ ನೋಡ್ರಿ ಬೆಳ್ಳಿ ತೇರು. ಇದು ನಾಗಪ್ಪಜ್ಜನ ಗುಡಿ, ಮೇಲೆ ಬಸವಣ್ಣ ಅದ ನೋಡ್ರಿ. ಬೆಳ್ಳಿ ತೇರೆಲ್ಲ ರೆಡಿ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಅವಾಗೆ ಇದು ಗೋಪುರ ಹೋದ ವರ್ಷ ಸ್ವಲ್ಪನೇ ರೆಡಿ ಆಗಿತ್ತು, ಈ ವರ್ಷ ಸ್ವಲ್ಪ ರೆಡಿ ಆಗೈತೆ ನೋಡ್ರಿ. ಭಾಳ ಸೂಪರ್ ರೆಡಿ ಮಾಡ್ಯಾರ ಕಲ್ಲುಗಳು. ಇದು ಮೇಲೆ ನೋಡ್ರಿ, ಗುಡಿ ಒಳಗ ಗೋಪುರದ ಒಳಗ ಮೇಲೆ ಎದುರುಗಡೆ ಹೋಮ ಸುಡ್ತದಾರ ನೋಡ್ರಿ. ನೋಡ್ರಿ ಎಷ್ಟ್ ಚಂದ ರೆಡಿ ಮಾಡ್ಯಾರ, ಭಾಳ ಸೂಪರ್ ರೆಡಿ ಮಾಡ್ಯಾರ. ಎದುರುಗಡೆ ಅಪಾಯಿಂಟ್ಮೆಂಟ್ ನೋಡ್ರಿ, ಎಲ್ಲ ಫುಲ್ ಆಗ್ಬಿಟ್ಟಿದ್ದು ರೂಮ್ಗಳೆಲ್ಲ. ಇದು ಹೋದ ವರ್ಷ ಪೇಂಟಿಂಗ್ ಆಯ್ದಿಲ್ಲ ನೋಡ್ರಿ, ಈ ವರ್ಷ ಪೇಂಟಿಂಗ್ ಐತೆ, ಭಾಳ ಸೂಪರ್ ಆಗಿ ಮಾಡ್ಯಾರ. ಗಂಗಮ್ಮ ಗೌರಮ್ಮ ಅಭಿಷೇಕ ಮಾಡ್ತಾ ಇದಾರೆ ನೋಡ್ರಿ. ಈ ಕಡೆ ಸರಸ್ವತಿ ಬಲಗಡೆಗೆ, ಎಡಗಡೆಗೆ ಲಕ್ಷ್ಮಿ ಅನ್ಕಂತ್ನಿ, ಹುಲಿಗಳು ಆ ಕಡೆ ಈ ಕಡೆ ಭಾಳ ಸೂಪರ್ ಆಗಿ ರೆಡಿ ಮಾಡ್ಯಾರ ನೋಡ್ರಿ. ಲೈಟ್ಸ್ ಹಾಕ್ಯಾರ, ಪ್ರತಿ ಒಂತಾಗ ಲೈಟು ಭಾಳ ಸೂಪರ್ ಆಗಿ ಡಿಸೈನ್ ಮಾಡ್ಯಾರ ನೋಡ್ರಿ, ಎಷ್ಟ್ ಸೂಪರ್ ಕಾಣ್ತತೆ. ಇದು ಒಳಕ್ ಹೋಗೋ ಎಂಟ್ರಿ ಬಾಗಿಲು ನೋಡ್ರಿ ಇದು. ಈ ಕಡೆ ಹೊರಗಡ್ಲಿದ್ದ ತೆಗೆದ್ರೆ ಅಷ್ಟೊಂದು ಲೈಟು ಫೋಕ್ಸಿಗೆ ಸರಿ ಕಂಡಿಲ್ಲ ಈ ಕಡೆಗೆ. ಈ ಕಡೆಗನ ಅದೇ ಸರ ಡಿಸೈನ್ ಮಾಡ್ಯಾರ, ಬಹಳ ಸೂಪರ್ ಆಗೈತ್ ನೋಡ್ರಿ. ಇದು ಒಳಗಡೆ ಹೊಳೆ ನೋಡ್ರಿ, ಬಹಳ ಫುಲ್ಲು ನೀರಿದ್ವು, ಬಾಳ ಅಂದ್ರ ಬಹಳಷ್ಟು ನೀರು. ಈ ಸಲ ಇಷ್ಟೊಂದ್ ನೀರ್ ನೋಡ್ರಿ ಅದ್ ನಾವು. ಇದು ಗಣೇಶನ್ ನೋಡ್ರಿ, ಹೋತ ಫಸ್ಟ್ ಎಂಟ್ರಿ ಗಣೇಶನ್ ಗುಡಿ ಇಟ್ಟು ಗಣೇಶನ್ ಕುಂದ್ರಸರಲ್ಲಿ. ಹೊಳೆ ನೋಡ್ರಿ ಫುಲ್ಲು ನೀರು. ಫಸ್ಟ್ ಅಲ್ಲಿ ಸ್ನಾನ ಮಾಡ್ತಿದ್ವಿ, ಮೇನ್ ಗೇಟ್ ಅದಿತ್ತು, ಇವಾಗ ಅದು ಲಾಕ್ ಮಾಡ್ಯಾರ, ಹಂಗಾಗಿ ಈ ಕಡೆ ಸಪ್ರೇಟ್ ಮಾಡ್ಯಾರ ನೋಡ್ರಿ. ಅಲ್ಲಿ ನವಗ್ರಹ ಅದಾವ, ಗಿಡಗಳು ಮರಗಳೆಲ್ಲ ಕಾಣ್ತಾವಲ್ಲ, ಅಲ್ಲಿ ನವಗ್ರಹ, ಇನ್ನ ಒಂದು ಲಿಂಗ ಕುಂದ್ರಿಸ್ತಾರಲ್ಲಿ. ಇದೆಲ್ಲ ಭಕ್ತರುಗಳು ಬಟ್ಟೆ ಬಿಡಕ ಬಟ್ಟೆ ಹಾರಕಕ್ಕ ಎಲ್ಲ ಕಾಂಪ್ಲೆಕ್ಸ್ ಎಲ್ಲ ಬಹಳ ಸೂಪರ್ ಮಾಡ್ಯಾರ ನೋಡ್ರಿ. ಭಕ್ತರಿಗೆ ಏನ್ ಕಷ್ಟ ಇಲ್ಲ ಅಲ್ಲಿ. ಒಳತಾಗ ನೋಡ್ರಿ. ಇದು ಗಾಡಿಗಳು ಹಾಕೆ ಬಂದಿರ್ತಾರಲ್ಲ, ಜೀಪು ಕಾರು ಎಲ್ಲ ಇಲ್ಲೇ ತೊಳೆಯೋದ್ ಕೆಳಗಡೆ. ಅಲ್ಲಿ ಎದುರಿಗೆ ಅಜ್ಜ ಕಾಣ್ತಾನ ನೋಡ್ರಿ, ತ್ರಬಸ್ಸಿ ಕುಂತಾನ ಅಲ್ಲಿ, ಉತ್ತೋಯ್ತಲ್ಲ ಅಲ್ಲಿ ನೋಡ್ರಿ ಅಜ್ಜಯ್ಯ ಅಲ್ಲಿ ತ್ರಬಸ್ ಮಾಡಕ್ ಕುಂತಾನ. ಇಲ್ಲಿ ಅಂಗಡಿಗಳು ಬರ್ತಾ ಕಾರುಗಳು ಅವೆಲ್ಲ ಹಂಗೆ ಬರೋದು. ಹಿಂಗ್ ನೋಡ್ರಿ ಹೋಗೋದು ಹೊಳೆಯಕ.
ನೀರ್ ಇಲ್ಲಿಗೆಲ್ಲ ಬಂದ್ಬಿಟ್ಟಿದ್ವಂತೆ, ಇನ್ನ ನೀರೆಲ್ಲ ಸ್ವಲ್ಪ ಕಡಿಮೆ ಆಗ್ಯಾವ. ಇದು ಹೋಗಾಕ ಎಂಟ್ರಿ ಫಸ್ಟ್ ಬಾಗ್ಲು. ಶಿವ ಪಾರ್ವತಿ ಇದಾರೆ ನೋಡ್ರಿ ಮೇಲೆ. ಎಲ್ಲ ಲೈಟ್ ಕೂಟ ಎಲ್ಲ ಮಸ್ತ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಅಂಗಡಿಗಳು. ಅಲ್ಲಿ ಮೇಲೆ ಅಜ್ಜಯ್ಯ ಕುಂತಾರ ನೋಡ್ರಿ. ಭಕ್ತರಿಗೆ ಇಲ್ಲಿ ಏನೇ ಬೇಕ್ಲಿ ಆಗ್ಲಿ ಸಿಗ್ತಾವ. ಅಜ್ಜಯ್ಯ ಫೋಟೋ ಹೇಳ್ತಾ ಇದಾರ ನೋಡ್ರಿ. ನಮ್ಮ ಅಜ್ಜಯ್ ಹೋಮ ಪೂಜೆ ಮಾಡ್ತಾ ಇದಾರ ನೋಡ್ರಿ ಅಲ್ಲಿ ಒಳಗಡೆ. ನಾಗರಮಸ್ಯಾಗ ಮೂರನೇ ಸೋಮವಾರ ಬೆಳ್ಳಿ ತೇರಾಗೋದು ಬಹಳ ಸೂಪರ್ ಆಗಿ ಮಾಡ್ತಾರ ನೋಡ್ರಿ. ಎಲ್ಲಾರು ಕುಂತಾರ ಅವಾಗ ಪೂಜೆಗೆ, ಹೋಮ ಪೂಜೆ ಮಾಡ್ತಾ ಇದಾರ ಅಲ್ಲಿ. ಕಾರ್ತಿಕದಾಗನ ಎಳಿತಾರ ಪಲ್ಲಕ್ಕಿ, ಪಲ್ಲಕ್ಕಿಯಾಗ ಬಹಳ ಸೂಪರ್ ಆಗಿ ಮಾಡ್ತಾರ ಅವಾಗನೇ ನೋಡ್ರಿ. ಎಲ್ಲ ಲೈಟ್ ಕೂಟ ಡೆಕೋರೇಷನ್ ಸೂಪರ್ ಮಾಡ್ಯಾರ ಫ್ರೆಂಡ್ಸ್ ನೋಡ್ರಿ. ಸ್ವಾಮಿಗಳು ಹೇಳ್ಕೊಡ್ತಾ ಇದಾರ ಭಕ್ತರಿಗೆ, ಈ ತರ ಎಲ್ಲ ಹೇಳ್ರಿ ಅಂತೇಳಿ ಹೋಮ ಪೂಜೆ ಮಾಡ್ಬೇಕಾರ. ನಾವಾಗನ ಅಲ್ಲಿ ಇದ್ದೀವಿ ಅವಾಗ. ಇಲ್ಲಿ ಭಜನೆ ಮಾಡ್ತಾರ ನೋಡ್ರಿ ದಿನ ನೈಟು ಅಲ್ಲೇ ಭಜನೆ ಮಾಡೋದು. ಇದು ಶಿವನ್ ಫೋಟೋ ನೋಡ್ರಿ, ನಂದೇಶ ಇದನ ಶಿವನ್ ಫೋಟೋ ಬಹಳ ಸೂಪರ್ ಆಗಿ ಹಾಕ್ತಾರ ನೋಡ್ರಿ. ಶಿವರಾತ್ರಿಗನ ಹಾಕ್ತಾರ, ಇವಾಗನ ಹಾಕ್ಯಾರ ಅಲ್ಲಿ ಪಟ ನೋಡ್ರಿ. ಹೋಮ ಪೂಜೆ ಆಯ್ತು ಅವಾಗೆ. ಒಳಗಡೆ ಹೋಗ್ತಾರ ಸೋಮವಾರ ಎಲ್ಲ ಇವಾಗ. ಬಾಳ ಅಂದ್ರ ಬಾಳ ಸೂಪರ್ ಆಗಿ ಮಾಡ್ಯಾರ. ನಾವು ನೋಡಿದ್ದಿಲ್ಲ ಹೋದ ವರ್ಷ, ಹಂಗಾಗಿ ಈ ವರ್ಷ ನೋಡೋಣ ಅಂತೇಳಿ ಹೋಗಿದ್ವಿ. ಆನೆಗಳು ನೋಡ್ರಿ ಸೂಪರ್ ಡಿಸೈನು ಬಹಳ ಸೂಪರ್ ಆಗಿ ಮಾಡ್ಯಾರ. ಇಲ್ಲಿ ಫೋಟೋಗಳು ಇಳ್ತದೆ ನೋಡ್ರಿ ನಮ್ಮ ಅಜಯ್. ಇಲ್ಲಿ ಬಂದು ಪ್ರತಿಯೊಬ್ರು ಫೋಟೋಗಳು ಇಳ್ತಿದಾರೆ ನೋಡ್ರಿ. ಬಹಳ ಸೂಪರ್ ಆಗಿ ಕಾಣ್ತದೆ ಫೋಟೋಗಳದ್ರಲ್ಲಿ. ಎರಡು ಆನೆ ನೋಡ್ರಿ, ಜನ ಫುಲ್ಲು ರಶ್. ಹೋಗ್ಬೇಕಾರ ಇದು ಮೆಟ್ಲು ಅಜ್ಜನ ಗುಡಿ ಒಳಗ. ಅಲ್ಲಿ ನಮ್ ತಂಗಿಯರ್ ಬರ್ತಾರ ನೋಡ್ರಿ, ಆರಾಮಿದ್ದಿಲ್ಲ ಹಂಗಾಗಿ ಹೋಗಿದ್ವಿ. ಅಲ್ಲಿ ಮೆಟ್ಲ ಮೇಲೆ ನಿಂತ್ರೆ ಮಂಗಳಾರತಿ ಆಗೋದು ಕಾಣ್ತತ್ ನೋಡ್ರಿ. ಅಲ್ಲಿ ನಿಂತಿದ್ವಿ, ಅದಕ್ಕಾಗಿ ಮಂಗಳಾರತಿ ಟೈಮ್ ಆಗಿತ್ತು, ಹಂಗಾಗಿ ನಾವ್ ಹೊರಗಡೆ ನಿಂತಿದ್ವಿ, ಒಳಗಡೆ ಹೋಗಿದ್ದಿಲ್ಲ. ಹೋಮ ಪೂಜೆ ಮಾಡ್ತಾರೆ ನೋಡ್ರಿ ಅವಾಗೆ. ಅಲ್ಲಿ ಒಳಗ ಮಂಗಳಾರತಿ ಆತತೆ, ಅದಕ್ಕಾಗಿ ನಿಂತಾರ ನೋಡ್ರಿ ಕೈ ಮುಕ್ಕಂತ.
ನೋಡ್ರಿ, ಇದು ಒಳಗಡೆ ಮಂಗಳಾರತಿ ಆಯ್ತಲ್ಲ ನೋಡ್ರಿ, ಎಷ್ಟು ಸೂಪರ್ ಆಗಿ ಒಂದೊಂದ್ ತರ ಒಂದೊಂದ್ ಡಿಸೈನ್ ಒಂದೊಂದ್ ಸಲ ಮಾಡ್ತಾರ, ಬಹಳ ಸೂಪರ್ ಮಾಡ್ತಾರ ಇಲ್ಲಿ. ಇದು ಮಂಡಳಾರ ನೋಡ್ರಿ, ಅಜ್ಜಗ್ ಹಾಕಿರೋದು. ಎದುರುಗಡೆ ಮತ್ತೆ ಅಪೋಸಿಟ್ ಎರಡು ತಗ ಹಾಕ್ತಾರ ಹೂನಾರ ಅಜ್ಜನ ಫೋಟೋಕ. ಮಂಗಳಾರತಿ ಆಯ್ತು ನೋಡ್ರಿ. ಸೋಮ್ಯರು ವಸ್ತ್ರ ಪೂಜೆ ಹೂನಾರ ತಂದು ಹೊರಗಡೆ ಇಲ್ಲಿ ರಂಗೋಲಿ ಹಾಕಿ ಅವಾಗ ರೆಡಿ ಮಾಡಿರ್ತಾರ. ಅಲ್ಲಿ ಬಂದು ಪೂಜೆ ಮಾಡ್ತಾರ ಸೋಮ್ಯರೆಲ್ಲರೂ ಬಂದು. ನೋಡ್ರಿ, ವಸ್ತ್ರ ಹೂನಾರ ತಗೊಂಡು ಬರ್ತಾ ಇದಾರ ಸೋಮ್ಯರೆಲ್ಲರೂ. ಇವಾಗ ನಮ್ಮ ಮನೆಯವರು ಮಂಗಳಾರತಿ ತಗೊಂಡು ಹೊರಗಡೆ ಬರ್ತಾರ ನೋಡ್ರಿ. ನಾವು ಹೊರಗಡೆನೆ ನಿಂತಿದ್ವಿ, ಒಳಕ್ ಹೋಗಕ್ಕಾಗಿಲ್ಲ, ಫುಲ್ ರಶ್ ಇತ್ತು. ಹಂಗಾಗಿ ಮಂಗಳಾರತಿ ಆಯ್ತು ನೋಡ್ರಿ. ಇಲ್ಲೇ ನೋಡ್ರಿ ಸ್ವಾಮಿಯರು ಬಂದ್ರಲ್ಲ, ಇಲ್ಲೇ ಪೂಜೆ ಮಾಡಕ್ ಬಂದಿದ್ದು ಹೊರಗಡೆ. ಅವಾಗೆಲ್ಲ ಇಲ್ಲೆಲ್ಲ ಮಕ್ಕ ಮಕ್ ಬಿಡ್ತಿದ್ರು, ಇವಾಗ ಯಾವ್ದು ಬಿಡೋದಿಲ್ಲ, ಬಹಳ ಸ್ಟ್ರಿಕ್ ಆಗೈತೆ. ಇಲ್ಲಿ ತೀರ್ಥ ಕೊಡ್ತಾರ ನೋಡ್ರಿ, ಒಳಗ್ ಕೊಡೋದಿಲ್ಲ, ಫುಲ್ ರಶ್ ಐತಲ್ಲ, ಹಂಗಾಗಿ ಇಲ್ಲಿ ಹೂವ ಕೊಡ್ತಾ ಇದಾರ. ನಮ್ಮ ಮನೆಯವರು ನನ್ ಮಗ ಇಬ್ರು ಹೋಗಿದ್ರು ಒಳಗಡೆಗೆ ದರ್ಶನಕ್ಕ, ಹಂಗಾಗಿ ಅವ್ರಿಬ್ರೇ ಬಂದಾರ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಫೋಟೋಗಳು ಎಳಿತಿದಾರ ನಮ್ಮ ಮನೆಯವರು ನನ್ ಮಗ. ಇಲ್ಲಿ ತೇರ್ ಎಳಕ ಎಲ್ಲ ರೆಡಿ ಮಾಡ್ಯಾರ ನೋಡ್ರಿ, ಸ್ಟ್ಯಾಂಡ್ಗಳೆಲ್ಲ ಇಟ್ಟು ಬಿಟ್ಟಾರ ಅವಾಗೆ. ಜನ ಯಾರು ಆ ಕಡೆದ್ ಈ ಕಡೆ ಈ ಕಡೆದ್ ಆ ಕಡೆಗೆ ಹೋಗಂಗಿಲ್ಲ. ಇವ್ರು ನಮ್ಮ ಮನೆ ಪಕ್ಕದಾಗಿರೋ ಅಕ್ಕರು, ಪರಿಚಯ ಇದಾರ ಅವ್ರು. ಇಲ್ಲಿ ಬೆಳ್ಳಿ ತೇರು ರೆಡಿ ಆಗೈತ್ ನೋಡ್ರಿ. ತೇರು ಹೊರಗಡೆ ಬರೋಷ್ಟು ತಕನ ನಾವ್ ಫೋಟೋ ಇಳ್ಬೋದು, ವಿಡಿಯೋ ತೆಗಿಬೋದು. ಫೋ ತೇರು ಹೊರಗಡೆ ಬಾ ಅಂತಂದ್ರೆ ಏನ್ ಟಚ್ ಮಾಡಂಗಿಲ್ಲ, ಎಲ್ಲ ದೂರ ಕಳ್ಸ್ಬಿಡ್ತಾರ ಜನನೆಲ್ಲ. ಹಂಗಾಗಿ ನಮ್ಮ ಅಜಯ್ ಫೋಟೋ ಹೇಳಕ್ ಬಂದಾರ ನೋಡ್ರಿ. ಗಂಗಮ್ಮ ಗೌರಮ್ಮ ಅದಾರ ನೋಡ್ರಿ ಅಲ್ಲಿ ಒಳಗಡೆ ತೇರಿನ ತಗ. ನಾಗಪ್ಪಜ್ಜನ ಗುಡಿ ಬಾಗ್ಲಿಗೆ ಫೋಟೋಗಳು ಹೇಳಕ್ ಬಂದಾರ ನೋಡ್ರಿ ಫ್ರೆಂಡ್ಸ್. ಬಹಳಷ್ಟು ಜನ ಫೋಟೋ ಎಳಿತಾರಲ್ಲಿ, ಹಂಗಾಗಿ ನಾವ್ಗಾನ ಎಳಿದೀವಿ. ಆಮೇಲೆ ಫಸ್ಟ್ ಅವರು ಕಂಡಿಲ್ಲ ಮತ್ತು ನಮ್ಮ ಮನೆಯವ್ರು ದರ್ಶನಕ್ಕೆ ಹೋಗಿದ್ರಲ್ಲ, ಹಂಗಾಗಿ ಜಲ್ದಿ ನಾವು ಭೇಟಿ ಆಗಕ್ಕಾಗಿಲ್ಲ ಅಲ್ಲಿ. ಎಲ್ಲ ಅವಾಗೆ ರೆಡಿ ಮಾಡ್ಬಿಟ್ಟಾರ, ಹಂಗಾಗಿ ಜನ ಹೋಗ್ತಿದ್ರಲ್ಲ. ನಮ್ಮ ಮನೆಯವ್ರು ಫೋಟೋ ಹೇಳ್ತಿದಾರೆ ನೋಡ್ರಿ. ಇಲ್ಲಿ ನನ್ನ ಮಗ ಎಳಿತಿದಾನ ಇವಾಗ. ನನ್ನ ಮಗ ಫೋಟೋ ಎಳೆದಂದ್ರೆ ಭಾಳ ಇಷ್ಟ. ಹೂನಾರ ಹಾಕ್ತಿದಾರ ನೋಡ್ರಿ ಒಳಗ್ಲಿದ್ದ ತಂದು. ಜನ ಅವಾಗೆ ರೆಡಿ ಮಾಡ್ಬಿಟ್ಟಾರ ನೋಡ್ರಿ. ಎಲ್ಲಿ ಬಿಡ್ತಾ ಇಲ್ಲ, ಎಲ್ಲ ಸ್ಟ್ಯಾಂಡ್ ಆ ಕಡೆಗೆ ಕಳಿಸ್ತಿದಾರೆ ಎಲ್ಲ ಜನನೆಲ್ಲ.
ಇಲ್ಲಿ ಬಂದಾರ ನೋಡ್ರಿ ಅವ್ರ ಚಿಕ್ಕಪ್ಪ ಅಂತ ಹೂನಾರ ಹಾಕ್ತಿದಾರಲ್ಲ, ಹಂಗಾಗಿ ಜನ ಎಲ್ಲ ಸೇರಿ ನೋಡ್ತಾ ಇದಾರಲ್ಲಿ. ಇಲ್ಲಿ ಫೋಟೋಗಳು ಹೇಳಕ್ ಬಂದ್ವಿ, ದರ್ಶನಕ್ಕೆ ಹೋಗಿ ಬಂದಿದ್ವಿ. ಅವಾಗೆ ಒಳಗಡೆ ಹೋಗಿ ಅಣ್ಣಕಾಯಿ ಮಾಡಿಸ್ಕೊಂಡು ಹೊರಗಡೆ ಬಂದು ಫೋಟೋಗಳು ಇಳ್ತಿದ್ವಿ. ನಮ್ಮ ಐದ್ನ, ನಾನು, ನನ್ನ ಮಗಳು, ನನ್ನ ಮಗ, ನನ್ನ ಮಗಳು, ನಾನು. ನಮ್ಮ ತಂಗಿಯರು ಬಂದಿಲ್ಲ, ಅಲ್ಲಿ ಸುಸ್ತಾಗತ್ತಂತ ಕುತ್ಕೊಂಬಿಟ್ಟಿದ್ರು. ಹಂಗಾಗಿ ನಾವೊಂದೇ ಇಳ್ದಿವಿ. ಇಲ್ಲಿ ಮೆಟ್ಲ ಮೇಲೆ ಇಳ್ದೀವಿ ನೋಡಿ ಫ್ರೆಂಡ್ಸ್. ನೋಡ್ರಿ ಎಷ್ಟು ಜನ ಇದಾರ ಇಲ್ಲಿ. ಹೊರಗಡೆ ಭಕ್ತರು ಮಂಡಳ ಕೊಟ್ಟಿದ್ರು, ಹಂಗಾಗಿ ಸರಿಗನ ಹಾಸ್ಕೊಂಡು ನಿಂತ್ಕೊಂಡಿದ್ವಲ್ಲ ಫೋಟೋ ಹೇಳಕ. ಅವಾಗೆ ಡ್ರಮ್ಸ್ ಬಡ್ತಾ ಇದಾರೆ ನೋಡಿ ಫ್ರೆಂಡ್ಸ್. ಡ್ರಮ್ಸ್ ಬಡಿದ್ರೆ ಎಲ್ಲಿರೋ ರೂಮ್ನಾಗಿರೋರೆಲ್ಲ ಜನ ಲೇಟ್ ಆಗ್ತಾರಲ್ಲ ತೇರ್ ಹಾಕಂತೇಳಿ ಹೊರಗಡೆ ಬರಕ ಫಸ್ಟ್ ಇವರು ಒಂದು ಅರ್ಧ ಗಂಟೆ ಡ್ರಮ್ಸ್ ಬಡಿತಾರೆ ಫ್ರೆಂಡ್ಸ್. ಅವಾಗ ಎಲ್ಲ ಜನ ಎಲ್ಲ ಸೇರಿ ಬಿಡ್ತಾರ. ಇವಾಗ ಅಜ್ಜನ್ ಕರ್ಕೊಂಡ್ ಬರಕ್ ಹೋಗ್ತಾರ ನೋಡ್ರಿ. ಮೇಳದವರು, ಡ್ರಮ್ಸರು ಎಲ್ಲಾರು ಹೋಗಾರ ನೋಡ್ರಿ. ತಾತನ ಕರ್ಕೊಂಡ್ ಬರ್ತಾ ನೋಡ್ರಿ, ಅಜ್ಜಿ ತಾತನ ಗರ್ಭದ ಗುಡಿ ಒಳಗಿದ್ದ ಸೀದಾ ಒಳಗೆ ಹೋಗ್ತಾರ ಪೂಜೆ ಮಾಡಕ. ನೋಡಿ ಫ್ರೆಂಡ್ಸ್, ಎಷ್ಟು ಜನ. ಡ್ರಮ್ಸ್ ಬಡ್ದಂಗೆಲ್ಲ ಬಡ್ದಂಗೆಲ್ಲ ಅಲ್ಲಿ ದೆವ್ವಗಳಂತೂ ಭಾಳ ಕುಣಿತಿರ್ತಾರೆ ಫ್ರೆಂಡ್ಸ್. ಭಾಳ ಸೂಪರ್ ನೋಡಕ್ಕಂತೂ ಭಾಳ ಎಂಜಾಯ್ ಮಾಡ್ತೀವಿ ನಾವಂತೂ. ಈ ವಿಡಿಯೋ ನೋಡ್ರಿ, ಎಲ್ಲಿ ಕಟ್ ಮಾಡ್ಬೇಡ್ರಿ, ಭಾಳ ಸೂಪರ್ ಆಗಿರ್ತತೆ ನಿಮಗನೆ. ಕರ್ಕೊಂಬರ್ತದಾರ ನೋಡ್ರಿ ಅಜ್ಜಿ ತಾತನ. ಸೀದಾ ಒಳಗೆ ಹೋಗ್ತಾರೆ ಇವಾಗ. ಒಳ್ಳೆ ಪೂಜೆ ಮಾಡ್ಕೊಂಡು ಆಮೇಲೆ ತೇರ್ ಹತ್ರ ಬರ್ತಾರ ನೋಡ್ರಿ. ಎಷ್ಟು ಜನ ಇದಾರ. ಇನ್ನ ಬಹಳಷ್ಟು ಜನ ಹೊರಗಡೆ ಇದಾರೆ, ಯಾಕಂದ್ರೆ ಅವ್ರು ಲಾಕ್ ಮಾಡಾರಲ್ಲ, ಹಂಗಾಗಿ ಒಳಗ್ ಬರಕ್ ಆಗಿಲ್ಲ ನಮಗ. ಹೊರಗಡೆನೆ ಇದ್ದೀವಿ ನಾವು. ನನ್ ಮಗ ಅವ್ರ ಅಪ್ಪ ಅಂದ ಹೋಗಿದ್ರು ಒಳಗಡೆ, ನಮ್ಮ ಐದ್ನವ್ರು ಇಲ್ಲಿ ಇದಾರ ನೋಡ್ರಿ. ಅವ್ರು ಒಳಗಡೆ ಇದಾರೆ, ನಾವು ಹೊರಗಡೆ ಇದೀವಿ ನೋಡ್ರಿ. ಬಾಣ ಬಿಟ್ರು, ಬಾಳ ಬಾಳಷ್ಟು ಬಿಡ್ತಾರೆ ಇಲ್ಲಿ ಬಾಣಗಳು. ಒಳಗಿದ್ದ ಹೊರಗ್ ಬರಕಂದ್ರೆ ಏನಂದ್ರೆ ಒಂದ್ ಅರ್ಧ ಗಂಟೆ ಬೇಕು. ಇಷ್ಟು ನಿಧಾನಕ್ಕೆ ಕರ್ಕೊಂಡ್ ಬರ್ತಾರ ಮತ್ತ ಅಜ್ಜನ. ಪೊಲೀಸರು ಎಲ್ಲ ಫುಲ್ ಸೆಕ್ಯೂರಿಟಿ ಅಲ್ಲಿ. ಇಲ್ಲಿ ಬರ್ತಿದಾರಲ್ಲ, ಅಲ್ಲಿ ನಂದಿ ಶಿವ್ ನಂದಿಗುಡಿ ಪೂಜಾರರು ಅಮಾಸಿಗೆ ಹುಣ್ಣಿಮೆಗೆ ಯಾವಾಗನ ಬರ್ತಾ ಇರ್ತಾರ ನೋಡ್ರಿ. ಅಜ್ಜ ಎಷ್ಟ್ ಚಂದ ಕಾಣ್ತಾನ.
ನೋಡ್ರಿ, ಸೂಪರ್ ಅಲಂಕಾರ ಮಾಡ್ಯಾರ ಹೂವುಗಳೆಲ್ಲ. ಅವ್ರು ಹೆಂಗಂಗ್ ಇಟ್ಟಿರ್ತಾರ ಹಂಗಂಗೆ ಇರ್ತಾವ ನೋಡ್ರಿ ಹೂವುಗಳು ಪ್ರತಿಯೊಂದು. ನೋಡ್ರಿ, ಇವಾಗ ಸೀದಾ ಒಳಗೆ ಹೋಗ್ತಾರ ಪೂಜೆ ಮಾಡಕ. ಗಂಗೆ ಪೂಜೆ ಮಾಡಿ ಆಮೇಲೆ ತೇರ್ ಹತ್ರ ತರ್ತಾರ ನೋಡ್ರಿ. ಎಲ್ಲಿ ಅಲೋ ಇಲ್ಲ ಜನನ, ಎಲ್ಲ ಪೊಲೀಸರೆಲ್ಲ ಕಳಿಸ್ತಿದಾರ ದೂರ. ಇವಾಗ ಗಂಗೆ ಪೂಜೆ ಮಾಡಿ ಬರ್ತದಾರ ನೋಡ್ರಿ. ಅವಾಗೆ ಫ್ರೆಂಡ್ಸ್, ಇವಾಗ ತಂದು ತೇರ್ನ ಇಟ್ಟು ಎಳೆದು ಬಿಡ್ತಾರ ಅಜ್ಜ ತಾತನ. ನೋಡ್ರಿ, ಅದು ಹಿಂದೆಗಡೆ ಎಲ್ಲ ರೂಮ್ಗಳು ನೋಡ್ರಿ, ಅವೆಲ್ಲ ಕಾಣ್ತಾವಲ್ಲ ಅವೆಲ್ಲ ರೂಮ್ಗಳು. ಜನ ಇರಕ್ ಬಿಡ್ತಾರ ಮಳೆಗಿಳೆ ಬಂದ್ರೆ. ಬಹಳ ಸೂಪರ್ ವ್ಯವಸ್ಥೆ ಮಾಡ್ಯಾರ. ಇವಾಗ ಇದೆ ಫ್ರೆಂಡ್ಸ್ ಎಂಟ್ರಿ ಬಾಗ್ಲಂದ್ರೆ ನಮ್ಗೆ ದೀಡ್ ನಮಸ್ಕಾರ ಹಾಕ್ಬೋದು, ಅಲ್ಲಿ ನಮಸ್ಕಾರ ಹಾಕ್ಬೋದು, ಏನ್ ಅಡ್ಡ ಇಲ್ಲ ಇಲ್ಲಿ. ಬಹಳ ಸೂಪರ್ ಆಗಿ ವ್ಯವಸ್ಥೆ ಮಾಡ್ಯಾರ. ಗೇಟ್ಗನೆ ದೊಡ್ಡ ಮೇನ್ ಗೇಟು. ಅಲ್ಲಿ ಮೇಲೆಲ್ಲ ರೂಮ್ಗಳು ನೋಡ್ರಿ ಅವೆಲ್ಲ. ಗಂಗಾ ಪೂಜೆ ಮಾಡ್ಕೊಂಡು ಬಂದ್ರು ನೋಡ್ರಿ. ಇವಾಗ ಇವಾಗ ತೇರ್ನ ಹತ್ರ ಹೋಗ್ತಿದಾರ ನೋಡ್ರಿ. ಇವಾಗ ತೇರ್ನ ಹತ್ತಕ್ ಹೋಗತಕ ಅಷ್ಟೇ ಜನ ಇರ್ತಾರ. ಆಮೇಲೆ ಅಷ್ಟು ಜನನ್ ಬಿಡೋದಿಲ್ಲ, ಎಲ್ಲಾರನ್ನ ಹೊರಗ್ ಕಳಿಸ್ಬಿಡ್ತಾರ. ಗೇಟ್ಗಳು ಇರ್ತಾರಲ್ಲ ಅಲ್ಲಿಗೆ ಲಾಸ್ಟ್ ನಾವು ಭಕ್ತರೆಲ್ಲ. ಆಮೇಲೆ ಅದ್ರೊಳಗಡೆ ಏನಿದ್ರು ಒಂದ್ ಹತ್ತು ಜನ ಇಪ್ಪತ್ತು ಜನ ಅಷ್ಟೇ ಇರ್ತಾರ ತೇರಿನ ತಗ. ತೇರ್ ಹೊರಗಡೆ ತಂದ್ಮೇಲೆ ಯಾರನ್ನ ಜನನ ಬಿಟ್ಕೊಂಬದಿಲ್ಲ ಮತ್ತ. ನೋಡ್ರಿ, ಅಷ್ಟವರೆಗೆ ನಾವ್ ಹೆಂಗನ ವಿಡಿಯೋ ತೆಗಿಬೋದು. ಅಜ್ಜನ ಹತ್ರ ಬಿಡ್ತಾರ, ತೇರ್ನ ಹತ್ರ ಹೋಗೋಷ್ಟಕ್ಕ ಬಿಡೋದಿಲ್ಲ. ಅವಾಗ ಅಲ್ಲಿ ಗೊತ್ತಿರೋರ್ ಮಾತ್ರ ಬಿಡ್ತಾರ, ಪರಿಚಯ ಇರೋರ್ನ, ಸೋಮ್ಯಾರ್ ಪರಿಚಯ ಇರ್ತಾರಲ್ಲ, ಹಂಗಾಗಿ ಅವ್ರನ್ನೇ ಬಿಟ್ಕೊಂತಾರ ಹತ್ರಕ್ಕ. ಅಂತ ನೋಡ್ರಿ, ಅಲ್ಲಿ ಅವಾಗ ಬೆಳ್ಳಿ ತೇರ್ ರೆಡಿ ಆಗೈತೆ. ಡ್ರಮ್ಸ್ ಬಡದ ತಕ್ಷಣ ಅವಾಗ ಎಲ್ಲಿದ್ದ ಜನ ಎಲ್ಲ ಹೊರಗಡೆ ಬಂದಾರ ನೋಡ್ರಿ. ಫುಲ್ಲು ರೂಮ್ಗಳೆಲ್ಲ ಫುಲ್ ಆಗ್ಬಿಟ್ಟಿದ್ವು, ಅಷ್ಟು ಜನ ಇದ್ರಲ್ಲಿ. ಹೊರಗಡೆ ಎಲ್ಲ ಇದೆಲ್ಲ ಹೊರಗಡೆ ಇರೋ ಪ್ಲೇಸ್ ಎಲ್ಲ ಮಕ್ಕ ಜನಕ್ಕ. ಮಳೆ ಬಂದ್ರೆ ಒಳಗೆ ಹಾಲು ಹಾಲಾಗಿ ಬಿಟ್ಬಿಡ್ತಾರ.
ಇವಾಗ ತೇರ್ ಕರ್ಕೊಂಡು ಹೋದ್ರು ನೋಡ್ರಿ ಅಜ್ಜಿನ. ಇಟ್ರು ನೋಡ್ರಿ ಫ್ರೆಂಡ್ಸ್. ಇವಾಗ ತೇರ್ನ ಇಟ್ಬಿಟ್ರಲ್ಲ, ತೇರ್ನ ಹೊರಗಡೆಗೆ ಎಳ್ಕೊಂಬರ್ತಾರ ನೋಡ್ರಿ. ನೋಡ್ರಿ ಕಾಯಿ ಹೊಡೆದ್ರು. ಕಾಯಿ ಹೊಡೆದ ತಕ್ಷಣ ಒಳಗೆ ಹೊರಗೆ ಎಳೆದ್ ಬಿಡ್ತಾರ ತೇರ್ನ. ನಾವಿದ ಫಸ್ಟ್ ಟೈಮ್ ನೋಡ್ತಿರೋದು ಬೆಳ್ಳಿ ತೇರ್ ಅಂದ್ರೆ. ಹೋದ ವರ್ಷ ನಮ್ಮ ಮನೆಯವರು ನಮ್ಮ ಮಗ ಹೋಯ್ದ್ರಲ್ಲ, ಹಂಗಾಗಿ ಈ ವರ್ಷ ನಾವು ಹೋಗಿವಿ ನೋಡ್ರಿ. ಶ್ರಾವಣದಾಗ ಮೂರನೇ ಸೋಮವಾರ ಈ ತೇರಾಗೋದು. ಅಲ್ಲಿ ಮುತ್ತಿತ್ತೆಣ್ಣು, ಕೊಲ್ ಸಕ್ರಿ, ಮತ್ತೆ ಕೊಬ್ಬರಿ, ಒಣ ಕೊಬ್ಬರಿ, ಮತ್ತೆ ದ್ರಾಕ್ಷಿ, ಗೋಡಂಬಿ, ಮತ್ತೆ ಹೂವು ಅವೆಲ್ಲ ಉಗ್ತಾರ ನೋಡ್ರಿ. ಮಂಡಾಳು, ಖಾರ ಅವೆಲ್ಲ ಬ ಕೆಳಗೆ ಬಿದ್ರೆ ಹಾಸ್ಕೊಂಡ್ ತಿಂತಾರ ನಮ್ಮಂತ ಭಕ್ತರೆಲ್ಲ ನೋಡ್ರಿ. ಎಳಿತಿದಾರ ನೋಡ್ರಿ ಹೊರಗಡೆಗೆ. ಅದೆಲ್ಲ ಬೆಳ್ಳಿದೆ ನೋಡ್ರಿ, ಚಕ್ರ ಹೋಗನೆ ಅಂದ್ರ ಭಾಳ ಸೂಪರ್ ಐತೆ ತೇರು. ಎಳೆದ್ರು ನೋಡ್ರಿ ಹೊರಗಡೆಗೆ. ಎಳಿತಿದಾರ ನೋಡ್ರಿ. ಭಾಳಷ್ಟು ದೂರ ಏನಿಲ್ಲ, ಆ ರೂಮ್ ಎಲ್ಲವರೆಗೆ ಇದಾವ ಅಲ್ಲಿವರೆಗೆ ಮಾತ್ರ ಎಳೆದು ಮತ್ತೆ ಅಪ್ಪಾಜಿಟ್ ಕರ್ಕೊಂಬಂದ್ಬಿಡ್ತಾರ ವಾಪಸ್ಸು. ಅಲ್ಲಿಗೆಲ್ಲ ಎದುರುಗಡೆ ಕಾಂಪ್ಲೆಕ್ಸ್ ಕಾಣ್ತೈತಲ್ಲ, ಅಲ್ಲಿಗೆಲ್ಲ ಎಳಿತಾರ ತೇರು. ಬಾಣಗಳು ಬಿಡ್ತಿದಾರ ನೋಡ್ರಿ. ಏನಿಲ್ಲ ಅಂದ್ರೆ ಒಂದ್ ಅರ್ಧ ಗಂಟೆ ಬಾಣ ಬಿಡ್ತಾರ. ಭಾಳ ಅಂದ್ರೆ ಭಾಳ ಸೂಪರ್ ಆಗತ್ತೆ ಫ್ರೆಂಡ್ಸ್ ಇದು ತೇರು. ನೀವಗನ ಒಂದ್ಸಲ ಹೋಗ್ರಿ ನೋಡ್ರಿ. ಬಾಳೆಹಣ್ಣು ಅವೆಲ್ಲ ಉಗ್ತಾ ಇದಾರೆ ನೋಡ್ರಿ. ಅವಾಗೆ ಹೂವ ಇಲ್ಲಿ ಅದೀವಿ ನೋಡ್ರಿ ನಾವಿಲ್ಲಿ. ಕಾಣೋದಿಲ್ಲ, ಫುಲ್ ಜನ ಇದಾರಲ್ಲ, ಹಂಗಾಗಿ ಕಾಣೋದಿಲ್ಲ ನೋಡ್ರಿ. ಅಲ್ಲಿ ಸೌಮ್ಯರು ಆ ಊರಿನ ಜನ ಅಷ್ಟೇ ಇದಾರೆ ನೋಡ್ರಿ. ಯಾರನ್ನ ಹೊರಗಡೆಯವ್ರನ್ನ ಬಿಟ್ಕೊಂಬದಿಲ್ಲ ಅಲ್ಲಿಗೆ. ಇಲ್ಲೆಲ್ಲ ಗೇಟಿ ಕಡೆಗಿದ್ದು ನಾವೇನಾದ್ರು ವಿಡಿಯೋ ತೆಗಿಬೋದು ನೋಡ್ರಿ ಫ್ರೆಂಡ್ಸ್. ಎಷ್ಟು ದೊಡ್ಡದದು ಮಂಡಳಾರ ನೋಡ್ರಿ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಮೇಲೆ ಗೋಪುರ ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಲಾಸ್ಟು. ಮತ್ತೆ ರಿಟರ್ನ್ ತಿರುಗಿ ಬಿಡ್ತಾರ ತೇರ್ನ. ನೋಡ್ರಿ, ರಿಟರ್ನ್ ತಿರುಗ್ತಾ ಅವಾಗೆ. ಇವಾಗ ಇಲ್ಲಿಂದ ಡೈರೆಕ್ಟು ರೂಮ್ನ ಹತ್ರ ಕರ್ಕೊಂಡು ಹೋಗ್ಬಿಡ್ತಾರ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಜನ ಇದಾರ. ಭಾಳ ಅಂದ್ರೆ ಭಾಳ ಸೂಪರ್ ಆಗತೈತೆ ನೋಡ್ರಿ. ದೆವ್ವಗಳು, ದೇವ್ರು ಏನೇ ಆಗ್ಲಿ ತೇರ್ ಎಳೆದ ತಕ್ಷಣ ಎಲ್ಲಿದ್ದಿದ್ದೆಲ್ಲ ಹೊರಗೆ ಬಂದ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಎಷ್ಟು ಜನ ಇದಾರೆ, ಫುಲ್ ಅಂದ್ರೆ ಫುಲ್ ರಶ್. ಇಲ್ಲೆಲ್ಲ ಐತಲ್ಲ, ಇಲ್ಲೆಲ್ಲ ಮಕ್ಕಂತೀವಿ ಜನ. ಅಲ್ಲೆಲ್ಲ ರೂಮ್ ಎಲ್ಲ ಫುಲ್ ಆಗ ನೋಡ್ರಿ, ಎಲ್ಲ ಎಷ್ಟು ಜನ ಇದಾರೆ ನೋಡ್ರಿ. ನೋಡ್ರಿ, ಅವಾಗೆ ರಿಟರ್ನ್ ಹೇಳ್ತಿದಾರೆ ನೋಡ್ರಿ ತೇರು. ರಾತ್ರಿಗೆ ಮತ್ತೆ ತಾಟ್ರಾಗ ಪಲ್ಲಕ್ಕಿ ಇಟ್ಟು ಆಮೇಲೆ ಅದು ಎಳಿತಾರ. ಅದು ತೆಗ್ದಿಲ್ಲ ನಾವು, ಯಾಕಂದ್ರೆ ನೈಟ್ ಟೈಮ್ ಅಲ್ಲ, ಹಂಗಾಗಿ ಟೈಮ್ ಆಯ್ತು, ತೆಗಿಯಕ್ಕಾಗಿಲ್ಲ. ಹೂವಿನ ಪಲ್ಲಕ್ಕಿ ತಾಟ್ರಾಗ ಇಟ್ಟು ಬೇಯಿಸ್ತದ ತಾತ ಮೂರ್ತಿ ಇಟ್ಟು ಭಾಳ ಸೂಪರ್ ಡೆಕೋರೇಷನ್ ಮಾಡಿ ಎಳಿತಾರ. ನೋಡಕ್ ಹೋಗಿದ್ವಿ, ಹಂಗಾಗಿ ಟೈಮ್ ಆಗಿದ್ಕೆ ತೆಗ್ದಿಲ್ಲ. ರಾತ್ರಿ ಹನ್ನೊಂದು ಗಂಟೆ ಆಯ್ತು, ಚಾರ್ಜಿಂಗನ ಇದ್ದಿಲ್ಲ ಇದ್ರಾಗ. ಹಂಗೆ ರಿಟರ್ನ್ ಹೇಳ್ತಿದಾರೆ ನೋಡ್ರಿ ತೇರು. ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಭಾಳಷ್ಟು ಜನಕ್ಕೆ ನಮ್ಮಂಥ ಭಕ್ತರಿಗೆ ರೀಚ್ ಆಗ್ಬೇಕಂದ್ರೆ ಫಸ್ಟ್ ಲೈಕ್ ಮಾಡ್ರಿ ಫ್ರೆಂಡ್ಸ್. ನಾ ಭಾಳಷ್ಟು ವಿಡಿಯೋ ಬೇಕಂದ್ರೆ ತಾತನ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ನೋಡ್ರಿ ನೋಡ್ರಿ ತಪ್ಪದ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.